Hello friends, welcome to my YouTube channel. ನಾನಿವತ್ತು ಉಳಿದಿರುವ ದೋಸೆ ಹಿಟ್ಟನ್ನು ಬಿಸಿ ನೀರಿಗೆ ಹಾಕಿ ಏನು ಉಪಯೋಗ ಇದೆ ಅಂತೇಳ್ಬಿಟ್ಟು ಹೇಳ್ತಾ ಇದ್ದೇನೆ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಪಾತ್ರೆಯನ್ನು ಬಿಸಿಗಿಟ್ಟಿದ್ದೇನೆ. ಇದಕ್ಕೆ ಒಂದು ಕಪ್ಪಿನಷ್ಟು ನಾನು ನೀರನ್ನು ತಗೊಳ್ತಾ ಇದ್ದೇನೆ. ಈಗ ಉಳಿದಿರುವಂಥ ದೋಸೆ ಹಿಟ್ಟನ್ನು ತಗೊಳ್ತಾ ಇದ್ದೇನೆ. ಇದನ್ನು ನಿಧಾನಕ್ಕೆ ಹಾಕಬೇಕು. ಈಗ ಫ್ಲೇಮನ್ನು ಸ್ಲೋ ಇಡಬೇಕು, ಉರಿಯನ್ನು ಕಡಿಮೆ ಮಾಡಬೇಕು ಗ್ಯಾಸಿನದ್ದು. ಈಗ ಹಾಕ್ಬಿಟ್ಟು ಇಮಿಡಿಯೇಟ್ ನಾವು ಇದನ್ನು ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ. ನೋಡಿ, ಇದನ್ನು ಚೆನ್ನಾಗಿ ಈಗ ಮಿಕ್ಸ್ ಮಾಡಬೇಕು ಈ ರೀತಿಯಾಗಿ. ಈಗ ಇದಕ್ಕೆ ನಾನು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಆಲ್ರೆಡಿ ಹಿಟ್ಟಿನಲ್ಲಿ ಉಪ್ಪಿದೆ, ಆದರೆ ಸಹ ಒಂಚೂರು ಸ್ವಲ್ಪ ಹಾಕ್ತಿದ್ದೇನೆ. ಮತ್ತು ಸ್ವಲ್ಪ ರವೆ ಹಾಕ್ತಾ ಇದ್ದೇನೆ, ಒಂದು ಅರ್ಧ ಕಪ್ಪಿನಷ್ಟು ರವೆ ಹಾಕಿದ್ದೇನೆ. ಇದನ್ನು ಸಹ ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಗಂಟಿಲ್ಲದ ರೀತಿ ಮಾಡಬೇಕು, ಒಂಚೂರು ಸಹ ಗಂಟಿರಬಾರ್ದು. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಒಂದು ಸಹ ಗಂಟಿಲ್ಲ, ಈ ರೀತಿ ಮಾಡಬೇಕು. ಈಗ ಫ್ಲೇಮು ಯಾವಾಗಲೂ ಸ್ಲೋ ಅಲ್ಲೇ ಇರಬೇಕು ಇದನ್ನು ಮಾಡುವಾಗ, ಇಲ್ಲಾಂದರೆ ತಳ ಹಿಡಿಯುತ್ತೆ. ಈಗ ಇದಕ್ಕೆ ನಾನು ಒಂದು ಈರುಳ್ಳಿಯನ್ನು ಸಣ್ಣಗೆ ಕಟ್ ಮಾಡಿದ್ದನ್ನು ಹಾಕ್ತಾ ಇದ್ದೇನೆ, ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೇನೆ, ಸ್ವಲ್ಪ ಮತ್ತು ಕರಿಬೇವಿನ ಎಲೆಯನ್ನು ಹಾಕ್ತಾ ಇದ್ದೇನೆ ಕಟ್ ಮಾಡಿದ್ದು, ಸ್ವಲ್ಪ ಹಸಿಮೆಣಸಿನ್ಕಾಯಿಯನ್ನು ಹಾಕ್ತಾ ಇದ್ದೇನೆ, ಒಂದು ಮೂರರಿಂದ ನಾಲ್ಕು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ನಾನು ಸ್ಟವ್ ಆಫ್ ಮಾಡಿದ್ದೇನೆ. ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನೆಲ್ಲವನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಈಗ ಇದನ್ನು ತಣ್ಣಗಾಗಲು ಬಿಡಬೇಕು. ಈಗ ಇದು ತಣ್ಣಗಾಗಿದೆ. ಈಗ ಕೈಯಲ್ಲಿ ಸ್ವಲ್ಪ ಎಣ್ಣೆಯನ್ನು ತಗೊಂಡ್ಬಿಟ್ಟು ಇದನ್ನೀಗ ಉಂಡೆ ಮಾಡಬೇಕು ಈ ರೀತಿಯಾಗಿ. ನೋಡಿ, ನಾನು ಯಾವ ರೀತಿ ಉಂಡೆ ಮಾಡ್ತಿದ್ದೇನೆ ನೋಡಿ, ಈ ರೀತಿಯಾಗಿ ಉಂಡೆ ಮಾಡಬೇಕು. ನೈಸಾಗಿ ಉಂಡೆ ಮಾಡಿ ಈಗ ಇದನ್ನು ವಡೆ ರೀತಿಯಾಗಿ ತರಬೇಕು. ನೋಡಿ, ಈ ರೀತಿ ಮಾಡಿ ವಡೆ ಮಾಡಬೇಕು. ಈಗ ಇದು ಆಗಿದೆ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಇದೆಲ್ಲ ಆಗಿದೆ. ಈಗ ನಾನು ಒಂದು ಬಾಣಲಿಯಲ್ಲಿ ಎಣ್ಣೆ ಬಿಸಿಗಿಟ್ಟಿದ್ದೇನೆ. ಈಗ ಇದನ್ನು ಒಂದೊಂದನ್ನೇ ಹಾಕಬೇಕು, ಎಣ್ಣೆಗೆ ಬಿಡಬೇಕು. ಈಗ ನಾನು ಇದನ್ನು ಸ್ವಲ್ಪ ಹೊತ್ತು ಬಿಟ್ಟಾದ ಮೇಲೆ ಇದು ಕಲರ್ ಚೇಂಜ್ ಆಗುತ್ತೆ ನೋಡಿ, ಈ ರೀತಿಯಾಗಿ. ಈ ರೀತಿಯಾಗಿ ಕಲರ್ ಚೇಂಜ್ ಆದಾಗ ಇದನ್ನು ಉಲ್ಟಾ ಹಾಕಬೇಕು, ನಿಧಾನಾಗಿ ಉಲ್ಟಾ ಹಾಕಬೇಕು ಇದನ್ನು. ಈಗ ಎಲ್ಲವನ್ನು ಸಹ ಇದೇ ರೀತಿಯಾಗಿ ನಾನು ಉಲ್ಟಾಕ್ತಾ ಇದ್ದೇನೆ. ಉಳಿದಿರುವಂಥ ದೋಸೆ ಹಿಟ್ಟರಿಂದ ಏನು ಮಾಡೋದಂತ ಯೋಚನೆ ಮಾಡುವಾಗ ಈ ರೀತಿಯಾಗೆಲ್ಲ ಮಾಡ್ಬೋದು. ಸ್ನ್ಯಾಕ್ಸ್ ಮಕ್ಕಳಿಗೆ ಸಂಜೆ ಟೈಮಿಗೆ ಸ್ನ್ಯಾಕ್ಸ್ ಮಾಡ್ಬೋದು, ಅಥವಾ ಇಡ್ಲಿ ದೋಸೆ ಜೊತೆಗೆ ಇನ್ನೊಂದು ರೆಸಿಪಿಯನ್ನು ಸಹ ಮಾಡಿಕೊಡ್ಬೋದು. ಈಗ ಇದು ಆಗಿದೆ. ಚೆನ್ನಾಗಿ ಫ್ರೈ ಆದಮೇಲೆ ಇದನ್ನು ತೆಗಿಬೇಕು. ಇದು ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದನ್ನು ಸಾಸ್ ಜೊತೆಗೆಲ್ಲ ಚಟ್ನಿ ಜೊತೆಗೆ ತಿನ್ನಲು ರೆಡಿಯಾಗಿದೆ. Thank you.